ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಕತೆನ ಕ್ಲಚ್ ಇಲ್ಲ, ಕ್ಲಚ್ ರೆಡಿ ಮಾಡ್ಕೊಂಡು ಓಡಿಸ್ತಾ ಇದ್ದೀವಿ ಗ್ಯಾರೇಜ್ವರೆಗೂ ನೋಡೋಣ ಅಂತ. ನೋಡಿ ಸ್ನೇಹಿತರೆ, ತುಂಬ ದಿನ ಆಗಿದೆ, ಅಂತೂ ಇಂತೂ ಹೆಂಗೋ ಸಾಹಸ ಮಾಡಿ ನನ್ನ ತಮ್ಮ ಓಡಿಸ್ಕೊಂಡೋಗ್ತಾ ಅವ್ನ ಗಾಡಿನ ದಾರ ಕಟ್ಕೊಂಡು ಕ್ಲಚ್ ವೈರ್ಗೆ ರೆಡಿ ಮಾಡ್ಸಕ್ಕೆ ತೊಗೊಂಡೋಗ್ತಾ ಇದೀವಿ. ತುಂಬ ದಿನಗಳಂದರೆ ತುಂಬ ದಿನಗಳಾಗೋಗಿತ್ತು. ಇವಾಗ ಕೆಲ್ಸಕ್ಕೆ ಬೇಕು ಅಂತ ನೋಡಿ ಮೂಲೆ ಬಿದ್ದಿರೋ ವಸ್ತು ಇವಾಗ ನಮಗೆ ಗ್ಯಾಪ್ನಕ್ಕೆ ಬಂತು. ಹಂಗೆ ನಾವು ಹೊಂಟಲ್ಲ ಒಂದಿನ ಒಂದು ಎಲ್ಲರಿಗೂ ಗ್ಯಾಪ್ನಕ್ಕೆ ಬರ್ತೀವಿ. ಸ್ನೇಹಿತರೆ, ಹಂಗೋ ಹಿಂಗೋ ಈ ದಾರ ಕಟ್ಕೊಂಡು ಕಾಣಿಸ್ತಿದ್ಯಲ್ಲ ದಾರ, ಈ ದಾರ ಕಟ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಹೆಂಗೋ ತೊಗೊಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗೈತೆ ನೋಡಿ. ಗ್ಯಾರೇಜ್ ಕ್ಲೋಸ್ ಆಗೈತೆ, ಗ್ಯಾರೇಜ್ನ ಕ್ಲೋಸ್ ಮಾಡವ್ರೆ. ಇವಾಗ ನಾವೇನು ಮಾಡೋಣ ಹೇಳಿ? ಆದರೂ ಈ ಗಾಡಿ ಬಗ್ಗೆ ನಿಮಗೆ ಒಂದು ವಿಶೇಷತೆ ಏನಂದರೆ, ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿದೆ ಗಾಡಿ ನಿಲ್ಲಿಸಿ ಇದು. ಹಾಂ, ಇವತ್ತು ನಾವು ಸುಮ್ಮನೆ ಟ್ರಯಲ್ ಥ್ರೋ ಮಾಡೋಣ ಅಂತಲೇ ಎತ್ತಿದ್ದು ಗಾಡಿನ, ಟ್ರಯಲ್ ರೆಡಿ ಮಾಡ್ಸೋಕ್ಕೆ. ಇವಾಗ ಗಾಡಿ ಹುಡುಗರು ಬರ್ತಾರೆ, ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಬೇಕಲ್ಲ, ಐಟಮ್ ಎಲ್ಲ ಸಾಗ್ಸೋಕ್ಕೆ, ಫಂಕ್ಷನ್ ನಡೀತಿದ್ದಿಲ್ಲ ಅಲ್ಲಿಗೆ, ಅದಕ್ಕೆ ಗಾಡಿ ಎತ್ಕೊಂಡ್ವಿ. ದಾರ ಕೊಟ್ಕೊಂಡು ಅಲ್ಲಿಂದ ಹೆಂಗೋ ಇಲ್ಲೊಂದು 5 ಕಿಲೋಮೀಟ್ರು ಬಂದ್ವಿ. ಸ್ನೇಹಿತರೆ, ಇದ್ರದ್ದು ಸಾರಾಂಶ ಏನಂದರೆ ನಿಮಗೆ ದಾರ ಕಟ್ಕೊಂಡು ಅಲ್ಲಿಂದ ಬಂತು, ಒಂದು ವರ್ಷ ಆಗಿದೆ ಗಾಡಿ ಸ್ಟಾಪ್ ಆಗಿ. ಇದು ಈ ಸಾರಾಂಶ ಇಷ್ಟನೇ, ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಯಾವತ್ತೋ ಒಂದಿನ ಉಪಯೋಗಕ್ಕೆ ಬರ್ತೀವಿ, ಯಾವುದು ವೇಸ್ಟ್ ಅಲ್ಲ ಅಷ್ಟೇ. ಹಿಂಗೆ ಹೆಂಗೋ ನಮ್ಮ ಗ್ಯಾರೇಜ್ ಅಣ್ಣ ಬಂದರು, ರೆಡಿ ಮಾಡಿಸ್ತಾ ಇದೀವಿ ಸ್ನೇಹಿತರೆ. ಕ್ಲಚ್ ಹಾಕ್ಸಾಯ್ತು, ಎತ್ಕೊಂಡು ವಾಪಸ್ಸು ಊರಿಗೆ ಹೋಗೋದೇನೆ. ಎಲ್ರಿಗೂ ಸಿಗೋಣ, ಬಾಯ್.